ಒಂದು ಇವಾಗ ಎರಡಾಗಿದೆ, ಮತ್ತೆ ಮೂರಾಗುತ್ತೆ. ಬರಲ್ಲ ಅಂದ್ಬಿಟ್ಟು ಬರ್ತಾವನೆ ಅವನು. ಏನ್ ಮಾಡ್ಬೇಕು ಅವನಿಗೆ, ಸುರೇಂದರ್ಗೆ?
ನೋಡಿ ಅವನು ಬರಲ್ಲ ಅಂದ್ಬಿಟ್ಟು ಬರ್ತಾನೆ.
ಬ್ರೋ, ನಾನು ಎರಡು ಹೆಜ್ಜೆ ಇಟ್ರು ನನಗೆ ಬೇರು ಬರುತ್ತೆ.
ಹತ್ತಿ ಹತ್ತಿ ದೇವ್ರು ನೋಡಿ
ಸುಸ್ತಾಗ ಗಾಯ್ಸ್, ಆದ್ರೆ ಏನು
ಬಕಾಸುರ ನನ್ನ ಮಗ. ಪಾಪ ಅವಳ ಮದುವೆ ಆಗೋ ಹುಡುಗಿ ಬೇಸಾಕಿ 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 ಸುಸ್ತಾಗ್ಬಿಡ್ಬೇಕು. ಶಿವ, Good morning guys. Day first vlog. 6 ಗಂಟೆಗೆ ಎದ್ದೇಳ ಅಂದ್ರೆ ಇನ್ನ ಅದು ಸಿಂಹ
6:30 ಅಂತ ಮಲ್ಕೊಂತ ಗೈಸ್.
ಸಿಂಹ ಎದ್ದಂಗೆ ಎದ್ದೇಳ್ತಾನೆ. ಅವನು ಎದಳ ಎದಳ ಅಂತ ಅವ್ನು ಮಲ್ಕೊಂಡವನೆ. ನನ್ನ ಫೋನ್ ನೋಡಿದ್ರೆ ಒನ್ ಲೈನ್ ಇದ್ದಿದ್ದು 3 ಲೈನ್ ಆಗೈತೆ. ಇಲ್ಲ ನೋಡಿ, ಒಂದು ಇವಾಗ ಎರಡಾಗಿದೆ, ಮತ್ತೆ ಮೂರಾಗುತ್ತೆ. ಈ ಒನ್ ಪ್ಲಸ್ ತಗೊಂಡು ಬಲೆ ಬೇಜಾರಾಗೋಗ್ಬಿಟ್ಟಿರಪ್ಪ.
ಏನಾಗಿದೆ ಬಿಡಿಸ್ಬಿಡ್ತೀಯ ಸರಿಯಾಗಿ.
So hi guys,
ಎಲ್ಲರಿಗೂ good morning.
welcome back to my YouTube channel. Day 2. ಇವಾಗ ಧರ್ಮಸ್ಥಳದಲ್ಲಿದ್ದೀರಿ, ಇವಾಗ ಹೊರಡ್ತೀರಿ, ನದಿಗೆ ಹೋಗ್ತಿದ್ದೀರಿ. ಫೋನ್ ತೊಗೊಂಡೋಗಲ್ಲ, ಏನಕ್ಕಂದರೆ ಅಲ್ಲಿ ಫೋನ್ ಇಕ್ಕಕ್ಕೆ ವ್ಯವಸ್ಥೆ ಇಲ್ಲ. ಸೊ ಅದಕ್ಕೆ ಫೋನು ರೂಮಲ್ಲೇ ಇಕ್ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ನದಿ ವಿಡಿಯೋ ನದಿಯಲ್ಲಿ ಫನ್ ಮಾಡೋದನ್ನ ನಿಮ್ಗೆ ತೋರ್ಸೋಕ್ಕಾಗಲ್ಲ, ಸಾರಿ. ನೆಕ್ಸ್ಟ್ ಹಂಗೆ ನದಿಗೆ ಹೋಗಿ ಬಂದ್ಬಿಟ್ಟು ಲಾಕ್ ಕಂಟಿನ್ಯೂ ಮಾಡೋಣ, ಬನ್ನಿ ಹೋಗಲ್ಲ. ಸೊ ಗಾಯ್ಸ್, ಇವಾಗ ನದಿಲಿ ಸ್ನಾನ ಮಾಡ್ಕೊಂಬಂದು ರೂಮ್ಗೆ ಹೋಗಿ ಡ್ರೆಸ್ ಚೇಂಜ್ ಮಾಡಿ ಇವಾಗ ಅಣ್ಣಪ್ಪ ಸ್ವಾಮಿ ಬೆಟ್ಟ ಹತ್ತಾ ಇದ್ದೀರಿ. ನಮ್ಮ ಸುರೇಂದರ್ ಬೆಟ್ಟ ಹತ್ತಕ್ಕಾಗಲ್ಲ, ನೀನು ಹೋಗ್ಬಪ್ಪ ಅಂದ. ಅದಕ್ಕೆ ನಾನು ಮಹೇಶ ಹೋಗ್ತಾ ಇದ್ದೀರಿ.
ಅವನ ಬಿಟ್ಟು ಹೋಗ್ತಾ ಇದ್ವಿ.
ಡೇ 2 ಲಾಗು ಅಂದರೆ ಸ್ವಲ್ಪ ಲೇಟಾಗಿ ಪೋಸ್ಟ್ ಮಾಡ್ತೀನಿ, ಯಾಕಂದರೆ ವ್ಯೂಸ್ ಆಗಲ್ಲ. ಫಸ್ಟು ನಿನ್ನೆದು ನೆನೆಗೆ, ಇವತ್ತಿಂದ ಇವತ್ತಿಗೆ ಎರಡು ದಿನ ಅದು ತುಂಬ ಲಾಂಗ್ ಆಗುತ್ತಲ್ಲ, ಅದಕ್ಕೆ ಎರಡೆರಡು ವಿಡಿಯೋ ಮಾಡಿದೆ.
ಹಾ
ಬರಲ್ಲ ಅಂದ್ಬಿಟ್ಟು ಬರ್ತಾವನೆ ಅವನು. ಏನು ಮಾಡ್ಬೇಕು ಅವನಿಗೆ, ಸುರೇಂದರ್ಗೆ?
ನೋಡಿ ಅವನು ಬರಲ್ಲ ಅಂದ್ಬಿಟ್ಟು ಬರ್ತಾವನ ಅವನು.
ಬರಲ್ಲ ಅಂದ್ಬಿಟ್ಟು ಸ್ಪೆಷಲ್ ಎಂಟ್ರಿ ಬರ್ತಾವನೆ.
ಅವನಂತೂ ಗೊತ್ತ ಏನಾಗ್ಬಿಡ್ತಂದ್ರೆ, ಮಕ್ಕಕ್ಕೆ ಏನು ಹಚ್ಕೊಂಡ್ಬೇಡ ಅಂತ ನಾವು ಹೇಳಿದ್ರಿ ಅಂದ್ರೆ ಫೇರ್ ಅಂಡ್ ಲವ್ಲಿ ಹಚ್ಕೊಂಬಿಟ್ಟ. ಬಿಸ್ಲಿಗೆ ಬಂದ್ಬಿಟ್ಟವನೆ, ಮಕ್ಕ ಎಲ್ಲ ಮಸ್ತ್ ಉರಿತಾಯ್ತು ಅವನ್ಗೆ.
ಏನು
ಬನ್ನಿ ಹೋಗದ ಮೇಲೆ, ಬೆಟ್ಟದ ಮೇಲೆ.
ಹೋ
ಬಾಂಡ್ಲಿ
ಏನೋ
ಬನ್ನಿ ಗಾಯ್ಸ್ ದೇವಸ್ಥಾನಕ್ಕೆ.
ನೋಡಿ.
ಗಾಯ್ಸ್, ಇಲ್ಲೂ ಒಳಗಡೆ ಫುಲ್ ವೀಡಿಯೋ ಮಾಡೋಕೆ ಬಿಟ್ಟಿಲ್ಲ, ಇಲ್ಲೂ ವೀಡಿಯೋ ಮಾಡೋಂಗಿಲ್ಲ ಅಂತೆ. ಹೇಳ್ಬೇಕಂದ್ರೆ ಒಳಗಡೆ ಎಲ್ಲೂ ಮಾಡೋಂಗಿಲ್ಲ. నేను ಧರ್ಮಸ್ಥಳ ಒಳಗೆ ಸ್ವಲ್ಪ ಮಾಡಿದ್ದೀನಿ. ಇವಾಗ ಇಳಿದ್ಬಿಟ್ಟು ಗೊಮ್ಮಟೇಶ್ವರ ನೋಡೋಕೆ ಹೋಗ್ತಿದ್ದೀರಿ. ಸುರೇಂದರ್ ಸೇಮು ಸಲ್ಗಾ ಫಿಲಮಲ್ಲಿ ಲಾಸ್ಟ್ ಡಾನ್ ಹೊಡಿತಾರಲ್ಲ ಆ ಥರನೇ ಇಲ್ವಾ ಅಂತೇಳಿ ನೋಡಿ.
ಅಯ್ಯೋ,
ಫುಲ್ಲು ಮೆಟ್ಲು ಹತ್ತಕ್ಕೂ ಸುಸ್ತಾದ, ಇಳಿಯೋಕ್ಕೂ ಸುಸ್ತಾಗ್ತವನೆ. ಇನ್ನು ಗೊಮ್ಮಟೇಶ್ವರ
ಅವನಿಗೆ ಎಲ್ಲದಕ್ಕೂ ಭಾರ ಎಲ್ಲ ಕಡೆ.
ನಾವು ಗೊತ್ತಲ್ಲ
ಇನ್ನು ಗೊಮ್ಮಟೇಶ್ವರ ದೇವಸ್ಥಾನಕ್ಕೆ ಹೋಗೋಷ್ಟೊತ್ತಿಗೆ ಫುಲ್ ನೀರು ಬೆಂದಿ ನೀರಾಗಿ ಹೋಗ್ಬಿಡ್ತಾನೆ.
ಗುರು, ನಾನು ಎರಡು ಹೆಜ್ಜೆ ಇಟ್ರು ನನಗೆ ಬೇರು ಬರುತ್ತೆ.
ಹಾಂ, ನಿನಗೆ ದೇವ್ರು ಬರುತ್ತೆ.
ದೇವ್ರಲ್ಲ ಬೇವ್ರು, ಏ ದೇವ್ರಲ್ಲ ಬೇವ್ರು.
ದೇವ್ರಾ? ಸರಿ ಸರಿ, ಬಾ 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 ಬಾ. ಹತ್ತಿ ಹತ್ತಿ ದೇವ್ರು ನೋಡಿ,
ಸುಸ್ತಾಗ
ನಮ್ಮ ಬಾಂಡಿ ಮಹೇಶ ಮಾತ್ರ ಸುಸ್ತಾಗದೆ ಹೋಯ್ತು. ಗಾಯ್ಸ್, ಕೊನೆಗೂ ಬಂದ್ಬಿಟ್ವಿ ಮೇಲೆ. ಏನಿಸ್ತದೆ ಮಚ್ಚ?
ಒಬ್ಬ ಸ್ವಾಮಿ ಸುಸ್ತಾಗೈತೆ ಹೋಗಪ್ಪ.
ಅಲ್ಲಿ ಮಹೇಶ್ ನೋಡಿ ಫಸ್ಟೇ ಓಡ್ ಬಂದು ಓಡ್ ಬಂದು ನಿಂತ್ಕೊಂಡು ಸುಧಾರ್ಸ್ಕೊಂತವನೆ. ಅಪ್ಪ ಬನ್ನಿ ಒಳಗೋಗದ. ಏನೋ ಫುಲ್ ಕೂಲಾಗಿದೆಯಾ?
ಸುಮ್ಮನೆ ನೀ ಕೇಳಲಿ ಅಂತ.
ಗೊಮ್ಮಟೇಶ್ವರ ಹತ್ರ ಬಂದ್ವಿ ಗಾಯ್ಸ್. ಗಾಯ್ಸ್, ಇವಾಗ ಧರ್ಮಸ್ಥಳದಲ್ಲಿ ಚೆಕ್ಔಟ್ ಮಾಡಿಕೊಂಡು ಇವಾಗ ಸೌತಡ್ಕ ಗಣಪತಿಗೆ ಹೋಗ್ತಿದೀವಿ.
ಹಾ ಸರಿ ಬ್ರೋ.
ಗಾಯ್ಸ್, ಕೊನೆಗೂ ಸೌತಡ್ಕ ಗಣೇಶಕ್ಕೆ ಬಂದಿದ್ದೀವಿ. ಕಾಲ್ ಫುಲ್ಲು ಸುಡ್ತಾ ಇದೆ, ತೈತಕ ತೈತಕ ತೈತಕ, ಒಳ್ಳೆ ಬಿಸಿ ಎಣ್ಣೆ ಮೇಲೆ ಕಾಲಿಗ್ದಂಗೆ ಆಗ್ತೈತೆ.
ಈಗ ಬಿಸಿಲು ಗಾಯ್ಸ್ ಇಲ್ಲಿ ಸಿಕ್ಕಾಪಟ್ಟೆ. ನಾವು ಅನ್ಕೊಂಡ್ರಿ ನಮ್ಮ ಮನೆ ಹತ್ರ ಇರೋರೆಲ್ಲ ಅಂತ ಇದ್ರು, ಧರ್ಮಸ್ಥಳ ಫುಲ್ ಬಿಸಿ, ಇದು ಮಳೆ ಬರುತ್ತೆ, ಕೂಲ್ ಫುಲ್ ಚಿಲ್ಲಾಗಿರುತ್ತೆ ಅಂತ ಹೇಳಿದ್ರು.
ಅಬ್ಬಾವಾ ಫುಲ್ ಬಿಸಿ. ಏ ಇಲ್ಲ
ಬರೀ ನಿನ್ನೆ ನೈಟ್ ಮಾತ್ರ ಚಿಲ್ಲಾಗಿದೆ ಗಾಯ್ಸ್, ಇವತ್ತು ಫುಲ್ ಹಂಗೆ ಲಗ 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 ಫುಲ್ಲು.
ಫುಲ್ಲು ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲೈತೆ ಅಪ್ಪ, ಕಾಲು ಸುಡ್ತೈತೆ. ಇವಾಗ ನೆರಳು ಬಂತು, ಜೀವ ಬಂತು, ದೇವಸ್ಥಾನ ಬಂತು ನೋಡಿ ನೋಡಿ. ಗಾಯ್ಸ್, ಇವಾಗ ಸೌತಡ್ಕ ಗಣಪತಿಯಿಂದ ದರ್ಶನ ಮುಗಿಸ್ಕೊಂಡು ಕುಕ್ಕೆಗೆ ಹೋಗಕ್ಕೆ ಹೋಗ್ತಾ ಇದ್ದೀರಿ. ಇವಾಗ ಬಸ್ ಸ್ಟ್ಯಾಂಡಲ್ಲಿ ಇಳಿಸ್ತಾರೆ ನಮ್ಮನ್ನ.
ಇದು ಅಲ್ಲಿ ಇದು
ಬಸ್ ಸ್ಟ್ಯಾಂಡಲ್ಲಿಂದ ಬಸ್ ಎತ್ಕೊಂಡು ಕುಕ್ಕೆಗೆ ಹೋಗ್ಬೇಕು.
ಗೌರಿಬಿದನೂರು Right side, left side.
ಕುಕ್ಕೆಗೆ
ಇನ್ನೊಂದು 10 ನಿಮಿಷ ಬರ್ತಾನೆ.
ಮೇಷ ಕಾಲು ಸುತ್ತೈತಾ?
ಎಲ್ಲ ಕಡೆ ಆಮ್ಲೆಟ್ ಹಾಕ್ದಂಗೆ ಆಗೈತೆ, ಸುಮ್ಮನೆ ಇರು.
ಬನ್ನಿ ಹೋಗೋದ ಕುಕ್ಕೆಗೆ ಇವಾಗ.
ಏ, ಆ ಬಾಣ್ಲಿ ನೋಡಲ್ಲಿ.
ಸೊ ಗಾಯ್ಸ್, ಇವಾಗ ಕುಕ್ಕೆಗೆ ಬಸ್ ಹತ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನ 1 ಅವರ್ ಜರ್ನಿ. ನಾನು ಹಂಗೆ ನಿಂತಿದ್ದೀನಿ.
ಅವನು ಬಾಣ್ಲಿ, ದೊಡ್ಡ ಬಾಣ್ಲಿ.
ನೀನು ಪಿಚ್ ಬ್ಯಾಟ್ಲಿ ಈಗ ಬಾಂಡ್ಲಿ ಹೋಗ್ಬೇಕಿನ್ನ 1 ಅವರ್ ಫುಲ್ ರಶ್ ಇದೆ ಬಸ್ಸು.
ಏಯ್, ಸುಮ್ಮನೆ ಇರಲಿ.
ಸೊ ಗಾಯ್ಸ್, ಇವಾಗ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದು ಇಳಿದ್ವಿ. ಅಪ್ಪ 1.5 ಅವರ್, 1 ಅವರ್ ಅಂದ್ರು 1.5 ಅವರ್ ನಿಂತ್ಕೊಂಡೇ ಬಂದಿದ್ದೀವಿ.
ಕಾಲೆಲ್ಲ ಕಬಾಬ್ ಆಗ್ಬಿಟ್ಟೈತೆ. ಕಾಲಂದ್ರೂ
ಹೆಣ್ಮಕ್ಳಿಗೆ ಯಾಕಾದ್ರೂ ಫ್ರೀ ಬಿಟ್ರು ಅಪ್ಪ ಸ್ವಾಮಿ. ಎಷ್ಟು ರಶ್ ಇತ್ತು ಗೊತ್ತಾ? ಬರ್ತಾ ಬರ್ತಾ ಇನ್ನ ತುಂಬಿದ್ರು, ಒಬ್ರು ಇಳ್ದಿಲ್ಲ, ನಿಂತ್ಕೊಂಡೇ ಬಂದ್ವಿ. ಇವಾಗ ಕುಕ್ಕೆ ಸುಬ್ರಹ್ಮಣ್ಯ ದರ್ಶನ ಮಾಡ್ಕೊಂಡು ಸೀದಾ ರೈಲ್ವೆ ಸ್ಟೇಷನ್ಗೆ ಹೋಗ್ತೀರಿ.
ದೇವಸ್ಥಾನಕ್ಕೆ ಹೋಗಿ ಇವಾಗ ದರ್ಶನ ಮಾಡ್ಕೊಂಡು ಹಂಗೆ ರೈಲ್ವೆ ಸ್ಟೇಷನ್ ಜುಪ್ ಅಂತ ಇರ್ಬೇಕು.
ಲಗೇಜ್ ರೂಮಲ್ಲಿ ಲಗೇಜಲ್ಲಿ ಇಟ್ಬಿಟ್ಟಿದೀವಿ ಬ್ಯಾಗ್ ಎಲ್ಲ. ಇವಾಗ ಸೀದಾ ಹೋಗ್ಬಿಟ್ಟು ಕುಕ್ಕೆ ಸುಬ್ರಹ್ಮಣ್ಯ ದರ್ಶನ ಮಾಡ್ಕೊಂಡು ಬರೋದು. ಸೊ ಗಾಯ್ಸ್, ಇವಾಗ ದರ್ಶನ ಮುಗಿಸ್ಕೊಂಡು ಫೋಟೋ ಗಿಟೋ ಇಟ್ಕೊಂಡು ಪ್ರಸಾದ ತಗೊಂಡು ಹೋಗ್ತಾ ಇದೀವಿ. ನಾ ಮಹೇಶಗೆ ಫುಲ್ ಹೊಟ್ಟೆ ಹಸಿ ಅಂತೆ, ಬಕಾಸುರ ನನ್ ಮಗ ಎಷ್ಟು ತಿಂದ್ರು.
ಗಾಯ್ಸ್, ಆದ್ರೆ ಏನು ಗಾಯ್ಸ್, ಅವನಿಗೆ ಪಾಪ ಅವಳು ಮದುವೆ ಮಾಡ್ಕೊಂಡ್ ಬರೋಲು ಬದುಕ್ತಾಳ ಇಲ್ಲ ಇರ್ತಾಳ ನಮ್ಗೆ ಡೌಟು. ಊಟ ಮಧ್ಯಾಹ್ನ ತಿನ್ಕೊಂಡ್ ಬಂದಿದ್ದೀರಿ ಗಾಯ್ಸ್, ಇಲ್ಲಿಗೆ ಬಂದು ಏನು ಒಂದು 2 ಅವರ್ಸ್ ಆಗಿರುತ್ತೆ ಊಟ ಮಾಡಿ, ಒಂದು 2 ಅವರ್ಸ್ ಆಗಿರುತ್ತೆ ಅಲ್ಲ,
ಅಡಿಗೆ ಮಾಡಿ ಹೊಟ್ಟೆ ಹಸಿತಿದೆ, ತಲೆ ತಿರುಗ್ತಾ ಇದೆ, ತಲೆ ಆಗ್ತಾ ಇಲ್ಲ.
ಆಗ್ತಾ ಇಲ್ಲ ಅಂದ್ರೆ ದೇವಸ್ಥಾನದಲ್ಲಿ ಪೂಜೆ ಮಾಡಿ ದರ್ಶನ ತಗೊಳಕ್ಕೂ ಬಿಟ್ಟಿಲ್ಲ,
ನಿನ್ನೆ ನೈಟು ನಿನ್ನೆಯಿಂದ ಹೊಟ್ಟೆ ಹಸಿ ಹೊಟ್ಟೆ ಹಸಿ ಹೊಟ್ಟೆ ಹಸಿ ಅಂತ ಪಾಪ ಅವಳು ಮದುವೆ ಆಗೋ ಹುಡುಗಿ ಬೇಸಾಕಿ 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 ನೀನು ಸುಸ್ತಾಗ್ಬಿಡ್ಬೇಕು. ಏಯ್ ಹೊಟ್ಟೆ ಹಸಿತಿದೆ, ಫಸ್ಟ್ ಊಟ ಮಾಡೋಣ ಮಾತಿತ್ತಿದ್ರೆ ಅವ್ನು ನಮ್ಗೆ ಹೊಟ್ಟೆ ಹಸಿತಿರಲ್ಲ, ಅವ್ನು ಹೊಟ್ಟೆ ಹಸಿ ಹೊಟ್ಟೆ ಹಸಿ ಹೊಟ್ಟೆ ಹಸಿ ಅಂದ್ರೆ ನಮಗೂ ಹೊಟ್ಟೆ ಹಸ್ಬಿಡ್ತಾನೆ.
ಹೊಟ್ಟೆ ಹಸ್ಬಿಡುತ್ತೆ. ಅದೇನೋ ಗೊತ್ತಿಲ್ಲ, ಇವಾಗ ಮನುಷ್ಯರ ಮೆಂಟಾಲಿಟಿನೇ ಹಂಗೆ ಅಲ್ವಾ? ಏನ್ ಗೊತ್ತಾ, ಇವಾಗ ನಾವು ಒಂದೇನೋ ಒಂದ್ ನೋಡ್ತಾ ಇರ್ತೀರಂದ್ರೆ ಅವ್ರ ಕಣ್ಣಲ್ಲಿ ನೀರ್ ಬರ್ತಾ ಇರುತ್ತೆ, ಅದನ್ನ ನಾವ್ ನೋಡಿದ್ರೆ ನಮಗೂ ಕಣ್ಣಲ್ಲಿ ನೀರ್ ಬರುತ್ತೆ.
ಅದೆಲ್ಲ ಜಾಸ್ತಿ
ನಾ ಅಬ್ಸರ್ವ್ ಮಾಡಿದ್ಯಾ ನೀನು?
ಏ ಬಾಪ, ಹೊಟ್ಟೆ ಹಸಿ ಹೊಟ್ಟೆ ಹಸಿ ಅಂದ್ರೆ ನಮಗೂ ಹೊಟ್ಟೆ ಹಸಿತಾನೆ. ಹೋಗ್ತಾ ಇದೀವಿ ಗಾಯ್ಸ್. ಗೋಬಿ ತಗೊಂಡಿದೀವಿ ಇವಾಗ 2 ಪ್ಲೇಟು. ನೆಕ್ಸ್ಟು ಪಲಾವ್ ಕಟ್ಸ್ಕೊಂತೀವಿ. ಇನ್ನೊಂದು ಪ್ಲೇಟ್ ತಗೊಂತವನೆ ಮಹೇಶ. ಹೆಂಗೈತೆ ಗೋಬಿ?
ತಿಂದಿಲ್ಲ ಇರ.
ಚೆನ್ನಾಗಿದ್ಯಾ? ನನ್ನ ಮಗನ ಚೆನ್ನಾಗಿಲ್ಲ ಅಂದ್ರೆ ತಿನ್ಬೇಕು ನೀನು, ಹೊಡಿತೀನಿಲ್ಲ ಅಂದ್ರೆ. ನೀನೇ ಹೇಳಿದ್ ಗೋಬಿ ತಗೊಳೋಣ ಅಂತ.
ಭಯ ಭಕ್ತಿಯಿಂದ ಮಾಡು.
ಅಲ್ಲ ಅಲ್ಲೇ ಅಲ್ಲಿ ಎಲ್ಲಿದ್ದ ಚೇರ್ ಎಲ್ಲಿಗೆ ಹಾಕಿ ಬೇಕು ಅಂತ ಮೇಲೆ ಹಾಕ್ಬಿಡಿಕ್ಕಿದ್ದಾರೆ, ಬಂದು ಕುತ್ಕೊಳ್ಳಿ ಬಿದ್ದೋಗ್ಲಿ ಅಂತ.
ಇವಾಗ ಗೋಬಿ ತಿನ್ಕೊಂಡು ನೆಕ್ಸ್ಟ್
ಎಲ್ಲಿ ಮೇಲೆ ಇಲ್ಲಿ
ಇವಾಗ ಗೋಬಿ ಆಗಿದ
ಅದ್
ಮೇಲೆ ಹಾಕಿದ್ದು
ತಕ್ಷಣ ಏಯ್ ನಾನು ಇಕ್ಕಿದ್ಲೇ ಲೋಪರ್.
ಹೆಂಗಿತ್ತು ಗೊತ್ತಾ? ಚೇರ್ ಹೆಂಗಿತ್ತು?
ಸೊ ಗೈಸ್ ಇವಾಗ ಗೋಬಿ ತಿನ್ಕೊಂಡಾದ್ಮೇಲೆ ಪಲಾವ್ ಪಾರ್ಸಲ್ ತಗೊಂಡು ಹೋಗ್ತೀವಿ. ಗಾಯ್ಸ್ ಅಲ್ಲಿ ಇವಾಗ ಗೋಬಿ ತಿನ್ಕೊಂಡು ನೈಟಿಗೆ ಊಟ ಪಾರ್ಸಲ್ ಮಾಡ್ಕೊಂಡು ಹೋಗ್ತಾ ಇದ್ದೀರಿ. ನೀರು <laughs> ಆಮೇಲೆ ನೀರು ಅಷ್ಟೇ, ನೀರು ಬಜ್ಜಿ.
ಅಲ್ಲಿ ಸ್ವಲ್ಪ ಇಲ್ಲ ಇಲ್ಲ ನೀರು ಅಷ್ಟೇ.
ಇವಾಗ ಅಲ್ಲೋಗಿ ಊಟ ಮಾಡಿ,
ಅಂದ್ರೆ ನೀರು ಬಜ್ಜಿ ತಗೊಂಡೇನೆ ಅಂತ ಕನ್ಫ್ಯೂಸ್ ಆಗ್ಬೇಡಿ, ನಾವು ಕುಡಿಯಲ್ಲ, ನಾವು ಟೀ ಟೋಟ್ಲರ್ಸ್.
ಊಟ ಗೀಟ ಎಲ್ಲ ಮಾಡ್ಕೊಂಡು ಇವಾಗ ಪಾರ್ಸಲ್ ತಗೊಂಡು ಹೋಗ್ತಿದೀವಿ. ಅಲ್ಲಿ ಊಟ ಮಾಡಿ ಟ್ರೈನಲ್ಲಿ ಮಲ್ಕೊಂಡ್ರೆ ಸೀದಾ ಬೆಂಗಳೂರು. ಏನಂತೀಯ ಬಂಡ್ಲಿ?
ಓಕೆ.
ಬನ್ನಿ ಗಾಯ್ಸ್ ಹೋಗೋದ, ಇನ್ನ ಬಸ್ಸಿಗೆ ವೆಯ್ಟ್ ಮಾಡ್ಬೇಕು ಇನ್ನೊಂದು ಸ್ವಲ್ಪ ಹೊತ್ತು. ಸೊ ಗಾಯ್ಸ್ ಕೊನೆಗೂ ಬಂದ್ಬಿಟ್ವಿ ರೈಲ್ವೆ ಸ್ಟೇಷನ್ಗೆ. ಇನ್ನು ಊಟ ಮಾಡಿ ಟ್ರೈನಲ್ಲಿ ಮಲ್ಕೊಂಡ್ರೆ ಸೀದಾ ಬೆಂಗಳೂರೇ. ಫುಲ್ಲು ನಮ್ಮ ಮಹೇಶ ನೋಡಿ ಫುಲ್ ಬಾಹುಬಲಿ ಎರಡೆರಡು ಬ್ಯಾಗ್ ಎತ್ಕೊಂಡು ಹೋಗ್ತಾನೆ. ಫುಲ್ಲು ನಿದ್ದೆ ಬರ್ತೈತಿ ಇವಾಗ ಆಲ್ರೆಡಿ. ಕರೆಕ್ಟಾಗಿ 2 ದಿನದಿಂದ ನಿದ್ದೆ ಇಲ್ಲ. ಟ್ರೈನಲ್ಲಿ ಮಲ್ಕೊಂಡ್ರೆ ಸೀದಾ ಬೆಂಗಳೂರು. ಅಣ್ಣ ಸೊ ಗಾಯ್ಸ್ ಟ್ರೈನ್ ಹತ್ತಿದೀವಿ, ಇವಾಗ ಮಲ್ಕೊಳ್ಳೋದೊಂದೇ ಕೆಲಸ.
ನಿದ್ದೆ ಮಾಡಿದ್ರೆ ಇವಾಗ ಸ್ವರ್ಗ.
ಫುಲ್ಲು ಟಯರ್ಡ್ ಆಗೋಗ್ಬಿಟ್ಟಿದ್ದೀನಿ ಗೈಸ್. ಬನ್ನಿಗಿನೆಲ್ಲ ಪೇನ್ ಬಂದ್ಬಿಟ್ಟಿದೆ, ನಡ್ಕೊಂಡು ಹೋಗಿ ಹೋಗಿ ಎದ್ದು ಇದು ಫುಲ್ಲು ಮಾಡ್ಕೊಂಡು ಎಲ್ಲ ಮಾಡಿ ಜಿಗಿ ಜಿಗಿ ಅಂತ ಆಗಿ ಸುಸ್ತಾಗ್ಬಿಟ್ಟಿದ್ದೀರಿ.
ಸೊ ಗಾಯ್ಸ್ ಇವಾಗ ಮಲ್ಕೊಂತಿದೀವಿ. Thank you for watching. ಯಾರೆಲ್ಲ ಇನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಚಾನಲ್ ನಾನು ಸಬ್ಸ್ಕ್ರೈಬ್ ಆಗಿಲ್ಲ,
Okay bye, tata.
bell ಬಟನ್ನ ಒತ್ತಿ.
ಬೆಲ್ ಬಟನ್ ಒತ್ಬಿಟ್ಟು ಗಂಟೆ ಸರಿಯಾಗಿ ಹೊಡಿಬೇಕು ಹೇಳಿದ್ದೀನಿ, ಹುಷಾರು.
Okay guys, bye, tata, good night, see all.